ನಮಸ್ಕಾರ ವೀಕ್ಷಕರೇ, rising Kannada ಚಾನಲ್ಗೆ ಸ್ವಾಗತ. ಈ ವಾರದ ಮಧ್ಯದಲ್ಲಿ bigboss ಸೀಸನ್ 11ರಲ್ಲಿ ಒಬ್ಬ ಸ್ಪರ್ಧಿಯನ್ನು ಹೊರಹಾಕುವುದಾಗಿ ಘೋಷಿಸಲಾಗಿತ್ತು. ಆದರೆ ಅನಿರೀಕ್ಷಿತ ತಿರುವಿನಲ್ಲಿ ಯಾರನ್ನೂ ಹೊರಹಾಕಲಾಗಿಲ್ಲ. ಕೊನೆಯಲ್ಲಿ ಭವ್ಯ ಹಾಗೂ gowthami ಇದ್ದರು. ಆದರೆ ತಾತ್ಕಾಲಿಕವಾಗಿ ಇದನ್ನು ನಡೆಸುವಂತಿಲ್ಲ ಎಂದು bigboss ಹೇಳಿಕೆ ಕೊಟ್ಟಿದ್ದಾರೆ. ಹೌದು, ವಾರದ ಮಧ್ಯದಲ್ಲಿ ಒಬ್ಬರು bigboss ಇಂದ ಹೊರ ಹೋಗಲಿದ್ದಾರೆ ಎಂದು ಸುದೀಪ್ ಘೋಷಣೆ ಮಾಡಿದರು. ಈ ಮೂಲಕ ದೊಡ್ಡ ಮನೆಯ ಸದಸ್ಯರ ಸಂಖ್ಯೆ 8ರಿಂದ 7ಕ್ಕೆ ಇಳಿಕೆ ಆಗಲಿದೆ ಎಂದು ವೀಕ್ಷಕರು ಅಂದ್ಕೊಂಡಿದ್ರು. ಆದರೆ ಸದ್ಯಕ್ಕೆ ಅದು ಸುಳ್ಳಾಗಿದೆ. ಮಿಡ್ ವೀಕ್ ಎಲಿಮಿನೇಷನ್ ಡ್ರಾಮಾ ನಡೆಸಿ ನಂತರ ಕೊನೆಯ ಕ್ಷಣದಲ್ಲಿ ಅದನ್ನು ತಾತ್ಕಾಲಿಕವಾಗಿ ಕೈಬಿಡಲಾಗಿದೆ. ಹಾಗಾದರೆ ಯಾರು ದೊಡ್ಡ ಮನೆಯಿಂದ ಹೊರ ಹೋಗಿಲ್ಲವೇ? ಹೋಗುತ್ತಾರೆ ಎಂದಾದರೆ ಯಾವಾಗ? ಈ ಎಲ್ಲ ಪ್ರಶ್ನೆಗಳಿಗೆ ಉತ್ತರ ಇಲ್ಲಿದೆ. ಸ್ಟೋರಿನ ಎಂಡ್ ತನಕ ನೋಡಿ. ಬಿಗ್ ಬಾಸ್ನಲ್ಲಿ hanumanthu ಅವರು ಫಿನಾಲೆ ವೀಕ್ ತಲುಪಿದಾಗಿದೆ. dhanaraj ಅವರು ಟಾಸ್ಕ್ ಆಡಿ ಮಧ್ಯದ ವಾರದ ಎಲಿಮಿನೇಷನ್ನಿಂದ ಬಚಾವಾಗಿದ್ದಾರೆ. ಸದ್ಯ gowthami, bhavya gowda, manju, trivikram, rajath ಹಾಗೂ mokshitha ನಾಮಿನೇಷನ್ ಲಿಸ್ಟ್ನಲ್ಲಿದ್ದರು. ಇವರ ಪೈಕಿ ಒಬ್ಬರು ಎಲಿಮಿನೇಟ್ ಆಗೋದು ಪಕ್ಕಾ ಅಂತಲೂ ಹೇಳಿದರು. ಅದರಂತೆ ಎಲಿಮಿನೇಷನ್ ಪ್ರಕ್ರಿಯೆ ಕೂಡ ನಡೆಸಲಾಯಿತು. ಮೊದಲು bigboss ಮನೆಯ ಮುಖ್ಯ ದ್ವಾರ ತೆಗೆಯಲಾಯಿತು. ಆ ಬಳಿಕ ಒಬ್ಬೊಬ್ಬರಾಗಿ ಸ್ಪರ್ಧಿಗಳನ್ನು ಕರೆದರು bigboss. ಇಂದು ಈ ಮುಖ್ಯ ದ್ವಾರ ತೆಗೆದಿರುವುದಾಗಿ ನಿಮಗಾಗಿ ಅಲ್ಲ ಎಂದು ಹೇಳುತ್ತಾ ಬಂದರು. ಕೊನೆಯಲ್ಲಿ ಭವ್ಯ ಹಾಗೂ gowthamiಯನ್ನ ಕರೆಯಲಾಯಿತು. ಮೊದಲು gowthamiಯನ್ನ ನಿಲ್ಲಿಸಿ ಈ ಬಾಗಿಲು ತೆಗೆದಿರುವುದು ನಿಮಗಾಗಿ ಎಂದು ಪೌಸ್ ಕೊಟ್ಟ bigboss ಕೊನೆಯಲ್ಲಿ ಅಲ್ಲ ಎಂದರು. ಹೀಗಾಗಿ ಭವ್ಯ ಹೊರ ಹೋಗುವುದು ಖಚಿತ ಎಂದು ಎಲ್ಲರೂ ಅಂದ್ಕೊಂಡ್ರು. ಭವ್ಯ ಕೂಡ ಕಣ್ಣೀರು ಹಾಕಿದ್ರು. ಅವರಿಗೂ ನೀವು ಹೊರ ಹೋಗುತ್ತಿಲ್ಲ ಎಂದು bigboss ಘೋಷಿಸಿದರು. ನನಗೆ ಯಾಕೆ ಹೀಗೆ ಮಾಡ್ತೀರಾ bigboss ಎಂದು ಭವ್ಯ ಗಳಗಳನೆ ಹತ್ಕೊಂಡ್ರು ವೀಕ್ಷಕರೇ. ಈ ಮೊದಲು ಕೂಡ ಭವ್ಯಗೆ ಈ ರೀತಿಯೇ ಫ್ರ್ಯಾಂಕ್ ಮಾಡಲಾಗಿತ್ತು. ಮಕರ ಸಂಕ್ರಾಂತಿ ಹಬ್ಬದ ಶುಭ ಸಂದರ್ಭದಲ್ಲಿ ಯಾರೂ ಮನೆಯಿಂದ ಹೊರ ಹೋಗುತ್ತಿಲ್ಲ, ಆದರೆ ನಡುವಾರದ ಎಲಿಮಿನೇಷನ್ ನಡೆಯಲೇಬೇಕು, ಅಲ್ಲಿಯವರೆಗೆ ಮುಖ್ಯದ್ವಾರ ತೆಗೆದೇ ಇರುತ್ತದೆ ಎಂದು bigboss ಘೋಷಣೆ ಮಾಡಿದ್ದಾರೆ. ಸದ್ಯ gowthami ಹೊರ ಹೋಗಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ನಿಮ್ಗೇನನ್ಸುತ್ತೆ, ಮಿಡ್ ವೀಕ್ ಎಲಿಮಿನೇಷನಲ್ಲಿ ಯಾರು ಎಲಿಮಿನೇಟ್ ಆಗಿರ್ತಾರೆ ನಿಮ್ಮ ಪ್ರಕಾರ ಅನ್ನೋದನ್ನು ಕಮೆಂಟ್ ಬಾಕ್ಸಲ್ಲಿ ಡ್ರಾಪ್ ಮಾಡಿ. ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ಯಾರೆಲ್ಲ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ದಿರ ನೋಡ್ತಿದ್ದೀರೋ ದಯವಿಟ್ಟು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.